ವಿಡಿಯೋ ಮಾಡತ್ತಿದ್ದೇವ ನಂದು ವಿಡಿಯೋ ಮಾಡಕತ್ತಾನ.
ಹ್ಮ್ ಅಜ್ಜಿ ಮಗ ವಿಡಿಯೋ ಮಾಡಕತ್ತಾನ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಾ ಚೆನ್ನಾಗ್ ಬರ್ತಿಲ್ಲ.
ಸೇಮ್ ಹಂಗ ಐತಿ, ಮಸ್ತ್ ಐತಿ, ಮಸ್ತ್ ಬರ್ತದ. ನಾ ಇರೋದ ಮಸ್ತ್ ಐತಿ, ಅದಕ್ಕ ಮಸ್ತ್ ಬರ್ತದೆ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾ?
ಓ ಹಂಗ ತಗೊಂಡ್ ಹೋಗು.
Petrol pump
ಅಲ್ಲ ಸೀಟ್ ಬರ್ತದ.
ಇಲ್ಲ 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 ಅಲ್ಲೇ ಇಲ್ಲ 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 ಇಲ್ಲ.
ಐವತ್ತಾಕನ?
ನನ್ನ ಹತ್ರ ದುಡ್ಡು ಐತೆ ತಡಿಯೋ.
ಏ ಬೇಡ, ನಿಂಗೆ ಎಷ್ಟು ಕೊಟ್ಟಿನ ಅಷ್ಟ ಸಾಕು.
ಏನಂತೆ?
ಐವತ್ತು ರೂಪಾಯಿ ಐವತ್ತಾಕ
ಏ
ಸಾಕು.
ಒಂದಣ ಫೋನ್ ಆತ.
ಇದು ಹಾಕಿನಲ್ಲ ಒದ್ದಿನಲ್ಲ.
ಹಾ ನಾ ಏಳು ಖಾಲಿ ಹೌದು.
ಹ್ಮ್ ನಡ್ಯಾ,
ಚಲೋ.
ಮತ್ತೆ
ಚಲೋ.
ಹಾ ನಡ್ಲಿ.
ಬಾಟ್ಲಿ ಐತೆ ಅಂತ ಹೇಳಿ, ಇಲ್ಲ ನಾನು ಕೊಡ್ತೀನಿ.
ಇಲ್ಲ
ನಡಿ ಐತೆ.
ಐತೆ ಅಣ್ಣ ಬಾಟ್ಲಿ?
ನಡಿ ಐತಪ್ಪ. ಹಾ
ಅಲ್ಲ, ಅವರಿಗೆ ಬೇಕಣ್ಣ? ಐತೆ. ಉತ್ತರ ಬೈಲಿ.
ಉತ್ತರ ರೇ ಉತ್ತರ.
ಬೈಕ್ ಮ್ಯಾಗ ಅದೀನಿ ತಡಿ, ಒಳ್ಳೆ. ಹಲೋ.
ಗಾಯ್ಸ್, ಮಳಿ ಫುಲ್ ಜೋರ್ ಐತ್ರಿ, ಪಕ್ಕ ಮಳಿ. ಬ್ಯಾಡ ಅಂದ ಅಲ್ಲೇ ಎಲ್ಲಿ ತಿನ್ನಾಕ ಹೋಗು ಮಳೆ ಮಳೆ ಅಂತೂ.
ಏನಲ್ವಾ, ನಮ್ ಲೆವೆಲ್ ಇಲ್ಲಿ ಯಾವ ಇಲ್ಲಿ
ಯಾಕ?
ಎಲ್ಲ ಮಟನ್ ಚಿಕನ್.
ಓ ದೊಡ್ಡದೈತನ?
ಹ್ಮ್ ನಮ್ ನಮ್ ಲೆವೆಲ್ ಎಲ್ಲಿ ಯಾವ?
ದೇವಸ್ಥಾನಕ್ಕೆ ಹೊಂಟ್ರಿಲ್ಲ ನೀವು? ಹೆಬ್ಬುಲಿ ನಾನು ಹೆಬ್ಬುಲಿ. ಮಚ್ಚ is back. ಎಲ್ಲಿ ದೇವಸ್ಥಾನಕ್ಕ ನಡ್ರಿ. ನಮ್ಮ ನಡೆ ಶಿರೂರು ಆಂಜನೇಯನ ಕಡೆ. ಬಾಲೆ ಅರ್ಜ
ಹಾ ನೋಡ್ರಿ, ಎಲ್ಲ ಆಕೆ ನಮ್ ನೋಡ್ರಿ ಹಿಂಗ.
ಬಾಸಂತು.
ನಮ್ನಾಗ ಹೇಳಿದ್ರ ಈ ಮುಂಡೆ ಮಕ್ಳು ಸಾಸ್ ಮಾಡ್ಬೇಡ ಮಾಡ್ಬೇಡ ಅಂತೇಳಿ. ಬಾರಪ್ಪ.
ಏ ಬ್ಯಾಡು. ನಮ್ಮ ನಡೆ ಶಿರೂರ್ ಕಡೆ, ನಮ್ಮ ನಡೆ ಆರ್ ಒನ್ ಫೈವ್ ಬೈಕು.
ನೀರ್ ಇಲ್ಲೇ ಜಗ ಇಲ್ಲೇ.
ಏ ಏ ಬ್ಯಾಡ.
ಬ್ಯಾಡ್ಲಿ ನಲ್ಲಿ ಎತ್ತಾರ.
ಇಲ್ಲ
ಇಲ್ಲಾರ್ರಿ ಅದ ಮಕ್ಕಳ ಯಾರ್ಲಿ ನೀವು?
ಏ ಮುಂದ್ ಫುಲ್ ಜೋರ್ ಮಳಿ ಐತ ಸಂತು.
ಇಲ್ಲಿ ಇಲ್ಲ ಗಿಡ ನೋಡಿ.
ಏ ಎಲ್ಲಿ ಗಿಡಲ್ಲ ನಿನಗ ನಡಿಯತ್ತ. ಹಲೋ ಗಾಯ್ಸ್, ಮಳೆ ತೋರ್ಸೋ ಒಂದಿವ್ಸ ಶಿರೂರಾಗದೇವ್ ನೋಡ್ರಿ ನಾವೀಗ.
ಹಾ, ಚಾ ತಗೋಬರ್ರಿ.
ಚಾ
ಹೋಗ್ಬೇಕು ನೋಡ್ರಿ ಮನ್ಯಾಗ.
ಇಲ್ಲ, ಏನಾಗಲ್ಲ.
ಏನಾಗುಲ್ಲ.
ಸದ್ಯ ಒಳ್ಳೆ ಅಜ್ಜ ಇಲ್ಲ ರೀ, ಇರ ಬರ್ರಿ.
ನಮ್ ದೋಸ್ತ ಚಾನು ಒಲ್ಲಣ್ಣಲ್ಲ, ಏನೂ ಒಲ್ಲಣ್ಣಲ್ಲ.
ಬಿಟ್ಟಿ ಕೊಡ್ಸಿರಿ ಯಾವಲ್ಲ ಅಂದ್ರ. ಅಜ್ಜ ಬೆಳಕ್ ಅಂತಾನಿಲ್ಲ.
ಏ ಏ ಕರಂದ್ರ ವೈಟ್ ಕಾಣ್ತಾನ ನೋಡಗ.
ಫೋನ್ ಬಿಡ್ಲತ್ತ ನಡ್ಕೊ.
ಸ್ಮಾರ್ಟ್ ಸ್ಮಾರ್ಟ್ ಟೆಕ್ನಾಲಜಿ.
ಜೂಮ್ ಆಯ್ತು ಪೇ ಮಾಡ್ದ.
ಪಾಸ್ವರ್ಡ್ ತೆಗಿಲಿ.
ಪಾಸ್ವರ್ಡ್ ಏನಾಗಲ್ಲ ಅಣ್ಣ. ಚಾ ಕುಡಿದಾತು.
ಹೋಗಮಣ.
ಊರಾಗ ಹೋಗಿ ಬಡ್ದು ನಾನು.
ಇಲ್ಲ, ದಾರ ಐತ ಇಲ್ಲ, ದಾರ ಬರ್ಲೈತಿ. ಯಾರು ನನಗೆ
ಏ ಅದು ಎಲ್ಲೈತ್ ನೋಡು ಗುಡ್ಡಕ್ ರೂಟು.
ಎಡಕ್ ಅಣ್ಣ.
ಹಾ ಎರಡು. Hi guys, welcome back to U K hyper vlogs.
ಒಂದೇಳ
ಏನಿಲ್ಲ ಮುಂದೆ ಹೇಳುದು, ಅಲ್ಲೊಬ್ಬ ಮುಂದೆ ಹೊಂಟ ನೋಡ್ರಿ ಅಲ್ಲಿ.
ಹತ್ ಹತ್ ಮಾರ್ಕ್ಸ್ ಹತ್ತು ಮಾರ್ಕ್ಸ್ ಕ್ವಶನ್ ಐತಲ್ಲ, ಆನ್ಸರ್ ಮಾಡೋದಕ್ಕೆ.
ಚಂದ ಐತಿ ಪ್ಲೇಸ್ ಆದ್ರೆ.
ಏ ಬ್ರೋ, ಚಿಕ್ಕ ಚಿಕ್ಕ
ಹ್ಮ್ ಹ್ಮ್
ಇವ್ರವ್ರ ಕಡ್ದಾರ ಹೆಸರು ಬೀಳಂದ್ರ ಬೋಳಿ ಮಕ್ಕ ತಮ್ಮ ತಮ್ಮ ಹುಡುಗರು ಹುಡುಗಿಯರ ಹೆಸರು ಬರ್ತಾರ ನೋಡಿ, ಕಾಲ ಬರ್ತಾರ ಇವ್ರವ್ರ.
ಹ್ಮ್ ಆರು
ನೋಡಿಲ್ಲ ಸಿ ಎಸ್ ಕೆ ಅಂತ.
C S K.
C S K
ಕಾಲ್ ತಳಗ ಬಿಡೋದು.
ಬ್ಯಾಡ
ಏ ನಮ್ ಪಕ್ಕ.
ಚಡ್ಡಿ ಮ್ಯಾನ್ ನೋಡ್ರಿ ಹೆಂಗೈತಿ ಪ್ಲೇಸ್. ಶಿರೂರು ಬಂದ್ರ ಪಕ್ಕ ವಿಸಿಟ್ ಕೊಡ್ರಿ ಪ್ಲೇಸಿಗೆ. ಚಿಕ್ ಚಿಕ್ ಚಿಕ್.
ಫ್ಯಾಕ್ಟ್ರಿ ಐತಲ್ಲ, ಫ್ಯಾಕ್ಟ್ರಿ ಯಾವ್ದನದ? ಫ್ಯಾಕ್ಟ್ರಿ ಯಾವ್ದನದ?
ಮಸ್ತ್ ಐತಿ ಪ್ಲೇಸ್ ಗಾಯ್ಸ್. ಬಂತ್ರಿ.
ಅದು ಬಾಳ್ಬಿಟ್ಟು.
ಅಂತೂ ಮಳೆ ತೋರ್ಸೊಂದ್ ಸೀದಾ ಶಿರೂರು ಆಂಜನೇಯ ಸ್ವಾಮಿ ದೇವಸ್ಥಾನ
ಮೇನ್ ರೋಡ್ ಅದ ಅದ ಮೇನ್ ರೋಡ್ ಅದಲ್ಲ. ಹಾ, ಅದ ಮೇನ್ ರೋಡ್ ಅದ.
ಬಂದೆ ನೋಡ್ರಿ ಈಗ. ಅಲ್ಲಿ ಅಂಬಾರಿ ಹೋದ ಜೊತೆ ಟ್ರೆಕ್ಕಿಂಗ್ ಮಾಡಿಲ್ಲ ನಾವು. ಏಯ್!
ಅಷ್ಟ. ಇದು ಡೌನ್ ಮಾಡ್ಯಾರ.
ಇದಲ್ಲ, ಇನ್ನೊಂದು ಐತಿ.
ವ್ಯೂ ನೋಡ್ರಿ ಹಂಗೈತಿ. ಹ್ಮ್ ತಾ ಭಕ್ತಿ ಅರ್ಜುನ. ಬಾ ನಡ್ರಿ, ಎಲ್ಲಾರು ಹೋಗುಮ್ರಿ ಈಗ.
ಜೈ ಬಜರಂಗ.
ಜೈ ಬಜರಂಗಿ,
ಜೈ ಬಜರಂಗ್ ಬಲಿ.
ಜೈ ಹನುಮಂತ.
ಏನೋ ಮಾಡಕ್
ಏನೋ ಮಾಡಕ್ ಹೋಗಿ ಏನೋ ಮಾಡಕ್
ಮಳ್ಯಾಗ ಬಂದಿದ್ದಕ್ಕೂ ಸಾರ್ಥಕ ಆತ್ರಿ ಜೀವನ ಇವತ್ತ.
ಪಾಯಿಂಟ್ ಮಾತ್ರ ಈ ಟೈಮ್ನಾಗ ಕಿಚ್ಚದ.
ಈ
ಹಾ
ಗೊತ್ತಿಲ್ಲ ಇವತ್ತು.
ಹೋಗಿ ಬರ್ಲಿ ಹೋಗಿ ಬರ್ಲಿ ಅಂತ.
ಮುಂಜಾನೆ ಬಂದಿದ್ರೆ ಟಿಕೆಟ್ ಆಗ್ತಿತ್ತ ಇಲ್ಲ ಗೊತ್ತಿಲ್ಲ.
ಹಾ
ಈಗ ಮಾತ್ರ
ಮುಂಜಾನೆ ಬಂದ್ರು ಇಷ್ಟು ಫೀಲ್ ಹಾಕಿದ್ದಿಲ್ಲ ಮಗ. ಅದ್ರಾಗ ಈ ಮಳ್ಯಾಗ ಬಂದ್ವಲ್ಲ, ಮಸ್ತ್ ಆಗತ್ತ. ಹಾ ಶಿರೂರು ಹನುಮಪ್ಪನಂತೂ ನೋಡಿದೀವ್ರಿ. ಮುಂದ್ ನೋಡ್ಕೊಂಡ್ ಗಾಡಿ ಓಡ್ಸುವಲ್ಲ ಕೆಡವಿ. ಈಗ ಶಿರೂರು ಹನುಮಪ್ಪನಂತೂ ನೋಡಿವ್ರಿ, ಮೂಡುತ್ತಿದೆ
ಹೊಸ ಬೆಳಕು ಟನ್ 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 ಟನ್.
ಗಾಯ್ಸ್. ಈಗ ಶಿರೂರು ಹನುಮಪ್ಪನಂತೂ ನೋಡಿದೀವ್ರಿ. ಸೀದಾ ಹೋಗುದು, ಏನ್
ವಾಪಸ್ ಮನಿಗೆ ಹೋಗಿ ಕಚೋರಿ ಕಚೋರಿ
ಕಚೋರಿ ತಿನ್ನೋದು, ಹೊಟ್ಟಿಗೆ ಕೂಳ ಇಲ್ರಿ ಇವತ್ತ.
ಮಹಾರಾಜ್ ಕಚೋರಿ ಗುಳದ ಗುಡ್ಡ.
ಹಾ, ಗುಳದ ಗುಡ್ಡೆ. ಗಾಯ್ಸ್, ಗೋಬಿ ತಿಂದೀವ್ರಿ. ಈಗ ಸೀದಾ ಹಾಸ್ಟೆಲ್ ಹೋಗಿ ಮಲ್ಕೊಂಡ್ಬಿಡೋದು ಈಗ. ನಮ್ಮ ನಿಮ್ಮ ಭೇಟಿ ಮುಂದಿನ ಲಾಗ್ದಾಗ.
ಹಾ,
Bye bye guys.
Tata, bye bye, see you tomorrow.
<laughs>